ಪ್ರದೇಶ ಕೃಷಿಕ ಸಮಾಜ ಬೆಂಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜ ಮಂಗಳೂರು ಇದರ ವತಿಯಿಂದ ಇದೇ ಬರುವ ತಾರೀಕು ಹತ್ತು ಜನವರಿ ಹತ್ತು ಹನ್ನೊಂದು ಹನ್ನೆರಡು ವಿಭಾಗ ಮಟ್ಟದ ಕೃಷಿ ಮೇಳ ಮತ್ತು ಸಸ್ಯ ಮೇಳ ಜಾತ್ರೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ನಡೀಲಿಕ್ಕಿದೆ. ಇದು ಒಂದು ದೊಡ್ಡ ಮಟ್ಟದ ಕೃಷಿ ಮೇಳ ಕಾರ್ಯಕ್ರಮ. ನಮ್ಮ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಥ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಕರ್ನಾಟಕ ಸರಕಾರದ ಸಹಯೋಜನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಈ ವಠಾರದಲ್ಲಿ ಆಯೋಜನೆ ಮಾಡ್ತಾರೆ. ಇದು ಒಂದು ಕೃಷಿ ಜಾತ್ರೆ ಅಂತ ಹೇಳ್ಬೋದು. ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳ ಪ್ರದರ್ಶನಗಳು ಇಲ್ಲಿ ನಡೀಲಿಕ್ಕೆ ಇದೆ. ಅದರ ಸೇಲ್ಸ್ ಕೂಡ ಇಲ್ಲಿ ನಡೆಯುತ್ತದೆ. ಆನಂತರ ಮಕ್ಕಳಿಗೆ ಒಂದಷ್ಟು ಕಾರ್ಯಕ್ರಮಗಳನ್ನು ಜೋಡಣೆ ಮಾಡಿದ್ದಾರೆ. ಆ ದಿವಸ ಒಂದು ಕಂಬಳದ ಕೂಡ ಪ್ರತೀಕ್ಷತೆಯನ್ನು ಕೂಡ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ಜಾತ್ರಾ ಸಮಯದಲ್ಲಿ ಯಾವ ರೀತಿ ಇಲ್ಲಿ ಆಟಿಕೆಗಳ ಮತ್ತು ಏನೇನು ಆಹಾರ ವಸ್ತುಗಳ ಏನು ಕ್ಯಾಂಟೀನ್ಗಳು ಎಲ್ಲ ನಡೀತದೆ, ಆ ರೀತಿಯ ಎಲ್ಲ ವ್ಯವಸ್ಥೆಗಳನ್ನು ಜೋಡಣೆ ಮಾಡಿಕೊಂಡು ನಮ್ಮ ವಿಜಯಕುಮಾರ್ ರೈಗಳು, ಪದ್ಮಕಲ ಪದ್ಮನಾಭ ರೈಗಳು ಕಲ್ಲಡ್ಕ, ಆನಂತರ ರಾಕೇಶ್ ರೈ ಕಡೆಂಜೆ ಅವರು, ಇವರೆಲ್ಲ ಕೃಷಿ ಕೆಲವು ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅವರ ಮುಖಾಂತರ ಈ ಭಾಗದ ಕಡಬ, ಸುಳ್ಯ, ಪುತ್ತೂರು ಈ ಭಾಗದ, ಮಂಗಳೂರು ಈ ಭಾಗದ ಎಲ್ಲ ಈ ಕೃಷಿಗೆ ಸಂಬಂಧಪಟ್ಟಂಥ ಸಮಿತಿಗಳ ಪ್ರಮುಖರು ಸೇರಿಕೊಂಡು ಇದನ್ನು ಆಯೋಜನೆ ಮಾಡಿದ್ದಾರೆ. ನಾನೆಲ್ಲ ಕೃಷಿ ಬಂಧುಗಳ ಹತ್ರ, ಸಾರ್ವಜನಿಕರ ಹತ್ರ ವಿನಂತಿ ಮಾಡಿಕೊಳ್ಳುವಂಥದ್ದು, ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಈ ಭಾಗದ ಬಂಧುಗಳು, ಈ ಕೃಷಿ ಬಂಟ್ವಾಳ ಈ ಭಾಗದ ಬಂಧುಗಳು ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡಬಹುದು. ಜೊತೆಗೆ ಮೇಳಗಳು ಕೂಡ ಇಲ್ಲಿ ನಡೀತದೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಕುಟುಂಬ ಸಮೇತರಾಗಿ ಬರಬೇಕು, ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕು. ಕೃಷಿ ಬಗ್ಗೆ ಅವರಿಗೆ ಒಂದು ಮಾಹಿತಿಯನ್ನು, ಅರಿವನ್ನು ಕೊಡುವಂಥ ಕೆಲಸ ಈ ಸಮಾವೇಶದ ಮೂಲಕ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ಎಲ್ಲ ಕೃಷಿಗೆ ಸಂಬಂಧಪಟ್ಟ ಈ ರಾಜ್ಯದಲ್ಲಿ ಆಧುನೀಕರಿತ ಯಾವ ಯಾವ ವ್ಯವಸ್ಥೆಗಳಿದೆ ಅದನ್ನೆಲ್ಲ ಈ ಮೇಳದಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ಬನ್ನಿ ಬಂಧುಗಳೇ, ನಾವು ನಿಮಗಾಗಿ ಈ ಕಾರ್ಯಕ್ರಮವನ್ನು ಮಾಡಿದೆ. ನೀವು ಬಂದು ಆನಂದಿಸಿ ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ನಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇವೆ.
Audio Jungle. Audio Jungle.